ಪ್ರೀತಿಯ ವೀಕ್ಷಕರೇ, Bigg Boss Kannada season eleven ಮುಗಿದ ನಂತರದಲ್ಲಿ ತ್ರಿವಿಕ್ರಮ್ ಅವರು ಏನ್ ಮಾಡ್ತಾರೆ ಅಂತ ಸಾಕಷ್ಟು ಜನರಿಗೆ ಕುತೂಹಲ ಇತ್ತು. ಈ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಹೌದು, ಮುದ್ದು ಸೊಸೆ ಎನ್ನುವಂತಹ ಧಾರಾವಾಹಿಯಲ್ಲಿ ಭದ್ರ ಎನ್ನುವಂತಹ ಪಾತ್ರವನ್ನ ಮಾಡ್ತಿದ್ದಾರೆ. ಬನ್ನಿ, ಈ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ. ಹೇಗಿದ್ದೀರಾ
<laughs> ತುಂಬ ಚೆನ್ನಾಗಿದೆ ಮ್ಯಾಮ್.
ನೀವು? ನಿಮ್ಮ ಮನೆಗೆ, ರಿಯಲ್ ಮನೆಗೆ ಮುದ್ದು ಸೊಸೆಯನ್ನ ಕರ್ಕೊಂಡ್ ಬರ್ತೀರಾ ಅಂತ ವೀಕ್ಷಕರು ಕಾಯ್ತಾ ಇದ್ರು.
ಹ್ಞೂ ಹ್ಞೂ
ಇವಾಗ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಆಕ್ಟ್ ಮಾಡ್ತಿರುವಂತದ್ದು.
ಮ್ಯಾಮ್ ನಮ್ಮಮ್ಮಂಗೂ ಇಲ್ಲ, ನನಗೂ ಇಲ್ಲ, ನೋಡೋಣ ಆರಾಮಾಗಿ ಮಾಡ್ಕೊಳ್ಳೋಣ ಅಂತಿದ್ವಿ ಇದೊಂದು. So and I don't have any expectations like ಈಗಲೇ ಆಗಬೇಕು ಅನ್ನೋದು ಏನಿಲ್ಲ. ಆ್ಯಂಡ್ ಯಾರನ್ನ ಲವರ್ ಇದ್ದರೆ ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ಇತ್ತೀಚೆಗೆ ಮದುವೆ ಆಗ್ಬೋದಾಗಿತ್ತು, ಆ ಥರದ್ದು ಏನಿಲ್ಲ. ನೋಡೋಣ. ಸೊ ಇನ್ ಫ್ಯೂಚರ್, ಇನ್ ಅಂದರೆ ಬರುವಂಥ ವರ್ಷಗಳಲ್ಲಿ ಸೆಟ್ ಆಗೋಂಥವ್ರು ಯಾರನ್ನ ಸಿಕ್ಕಿದ್ರೆ ಖಂಡಿತವಾಗಿ.
ಈಗ ಬಿಗ್ ಬಾಸ್ ನಿಂದ ಸಿಕ್ಕಂತಹ ಜನಪ್ರಿಯತೆಯನ್ನ ಬಳಸ್ಕೊಂಡು ಬಹುತೇಕರು ಸಿನಿಮಾ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ನೀವು ಧಾರಾವಾಹಿ ಮಾಡ್ತಿರುವಂತದ್ದು ಏನ್ ಹೇಳ್ತೀರಾ ಅಂತ?
ಹ್ಞೂ ಸಿ ಬಿಗ್ ಬಾಸಿಂದ ಜನಪ್ರಿಯತೆ ಸಿಕ್ತು ಹೌದು, ಅಂದರೆ ಇಷ್ಟಪಡೋದಕ್ಕೂ ಅಭಿಮಾನಿ ಆಗೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಹ್ಮ್ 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 ಹ್ಮ್
ಸಿ ಎಲ್ಲರೂ ನನ್ನ ಇಷ್ಟಪಟ್ಟರು, ಅಭಿಮಾನಿಗಳಾಗಲಿಲ್ಲ. ಈಗ ನನ್ನ ನಾನು ಇಷ್ಟಪಡೋಂಥ ಸೂಪರ್ ಸ್ಟಾರ್ಸ್ಗಳಿಗೆ ಅಭಿಮಾನಿಗಳಾಗ್ತಾರೆ. ಯಾಕಂದರೆ ಅವ್ರನ್ನು ಮಾಡಿದಂಥ ಸಿನಿಮಾಗಳು ಒಂದರ ಮೇಲೊಂದು ಒಂದರ ಮೇಲೊಂದು ಹಿಟ್ ಕೊಟ್ಟಾಗ ಆ್ಯಂಡ್ ಆ ಪಾತ್ರಗಳು ಅವ್ರಿಗೆ ಹತ್ರವಾದಾಗ ಆ ಪರ್ಸನ್ ಅವ್ರಿಗೆ ಸೂಪರ್ ಸ್ಟಾರ್ ಆಗ್ತಾರೆ, ಒಬ್ಬ ಅಭಿನಯ ಅಭಿಮಾನಿ ಆಗ್ತಾರೆ.
ಹ್ಮ್ ಹ್ಮ್
ಈಗ ಜನ ಎಲ್ಲ ಇಷ್ಟಪಟ್ಟಿರೋದು ನನ್ನ ಒಬ್ಬ ಏನು ವ್ಯಕ್ತಿಯಾಗಿ. ಅಂದರೆ ಬಿಗ್ ಬಾಸಲ್ಲಿ ವೈಯಕ್ತಿಕವಾಗಿ ನಾವು ಕಾಣಿಸೋದೇ ರೀಲ್.
ಹೌದು.
ಅಂದರೆ ಒಂದು ಮೊಬೈಲ್ ಇರಲ್ಲ, ಅಪ್ಪ ಅಮ್ಮ ಇರಲ್ಲ, ನನ್ನವರು ಅಂತಿರಲ್ಲ. ಸೊ ಎಲ್ಲರೂ ಕಾಂಪಿಟೇಟರ್ಸ್. ಸೊ ಇಲ್ಲಿ ನಾನು ಹೆಂಗಿರ್ತೀನಿ ನನ್ನನ್ನು ಈ ಕಂಟ್ರೋಲ್ ವ್ಯವಸ್ಥೆಯಲ್ಲಿ ಅನ್ನೋದಕ್ಕೆ ಜನ ಇದೊಂದು ಪರ್ಸ್ನಾಲಿಟಿ ತುಂಬ ಇಷ್ಟ ಆಗಿದೆ, ಒಂದು ಕಾಮ್ನೆಸ್ ತುಂಬ ಇಷ್ಟ ಆಗಿದೆ ಅಂತ ಹೇಳಿದ್ದಾರೆ. ಇನ್ನೂ ಪಾತ್ರವಾಗಿ ಯಾರೂ ಇಷ್ಟಪಟ್ಟಿಲ್ಲ. ಸೊ ಇನ್ನೂ ಜನ ಹೇಳೋದು ಸಾಮ್ರಾಟಾಗಿ ಮಾಡಿದರೆ ಇಷ್ಟ ಆಗಿತ್ತು ಅಂತ. ಸೊ ಅಲ್ಲಿಂದ ಏನಾದರೂ ಜನ್ರೇಟ್ ಆಗಿತ್ತು ಅಂದರೆ, ಒಂದೆರಡು ಸಿನಿಮಾ ಬಂದು ಸಿನಿಮಾ ಮಾಡಿ ಜನಕ್ಕೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ಅದು ಬೇರೆ ಥರ. ಇದು ಬಿಗ್ ಬಾಸ್ ಮನೇಲಿ ನಾನು ಇಷ್ಟಪಟ್ಟಿರೋದು ತ್ರಿವಿಕ್ರಮ್ ಆಗಿ. ಸೊ ಇಷ್ಟಪಟ್ಟಿದ್ದಾರೆ ಅಷ್ಟೇ, ಜನಪ್ರಿಯತೆ ಇಷ್ಟಪಟ್ಟಿರೋದ್ರಿಂದ ಬಂದಿದೆ, ಅಭಿಮಾನಿ ಆಗಿಲ್ಲ ಯಾರೂ. ಸೊ ಇವನ್ ಸಿನಿಮಾನ ನಾನು ಖಂಡಿತವಾಗಿಯೂ ನೋಡಬೇಕು, ಇವನ್ ಸೀರಿಯಲ್ನ ನಾನು ಖಂಡಿತವಾಗಿಯೂ ನೋಡಬೇಕು ಅನ್ನೋರು ಬೆರಳೆಣಿಕೆ ಅಷ್ಟು. ಸೊ ಇದನ್ನು ಜನ್ರೇಟ್ ಮಾಡಬೇಕು ಅಂತಂದರೆ ನಂಗೆ ಇನ್ನೂ ತುಂಬ ಟೈಮ್ ಬೇಕು.
ಹ್ಮ್ ಹ್ಮ್
ಈಗ ಗುರುತಿಸ್ಕೊಂಡಿದ್ದೀನಿ, ಅದನ್ನು ಹೆಂಗೆ ನಾನು ಕನ್ವರ್ಟ್ ಮಾಡ್ತೀನಿ ಅನ್ನೋದ್ರ ಮೇಲಿದೆ. ಸೊ ಈಗೆಲ್ಲರೂ ನಾನು ಏನೇ ಮಾಡಿದ್ರು ನೋಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಿದೆ. ಆ್ಯಂಡ್ ಯಾವ ಥರ ವಿಷಯ ಕೊಟ್ಟರೆ ನನ್ನನ್ನು ನೋಡ್ತಾರೆ, ಆ್ಯಂಡ್ ನಾನು ಏನು ಮಾಡಬೇಕು ಅನ್ನೋದೊಂದು ಐಡಿಯಾ ಬಂದಿದೆ. ಈಗ ಆಲಬಜಾರನ್ನ ನನಗೆ ಒಂದು ಎರಡು ಎರಡು ಮುಕ್ಕಾಲು ಕೋಟಿ ಓಟ್ ಬಂದುಬಿಡ್ತು. ಸೊ ನಂಗೆ ಈಗ ಒಂದು ಐದು ಕೋಟಿ ಸಿನಿಮಾ ಮಾಡೋಣ ಅಂತ ಬಂತು ಅಂತಂದರೆ ನನ್ನಂಥ ಫುಲ್ ಇನ್ಯಾರೂ ಇಲ್ಲ. ಸೊ ಅವ್ರು ಯಾರೂ ಸಿನಿಮಾಗೆ ಬರಲ್ಲ. ಸೊ ಸಿನಿಮಾಗೆ ಬರೋ ಜನ ಯಾರು? ಸೊ ಇದು T V product and cinema product ಏನು, ಸೊ ಅಷ್ಟು ಕ್ಯಾಲ್ಕುಲೇಷನ್ಸ್ ಅಂತೂ ಇದೆ.
ಹ್ಮ್
ಈಗ ನಾನೇ ನೋಡಿದ್ದೀನಿ ಒಂದಷ್ಟು ಕಳೆದ ವರ್ಷಗಳಿಂದ ಯಾರ್ಯಾರು ಇದ್ದರು, ಏನೇನು ಮಾಡ್ತಾ ಇದ್ದಾರೆ ಆ್ಯಂಡ್ ಏನೇನು ಆಗಿದೆ ಅನ್ನೋದು ಅಷ್ಟಂತೂ ಐಡಿಯಾ ಇದೆ. ಆ್ಯಂಡ್ ಆ ಅಷ್ಟು ಫುಲ್ನೆಸ್ ಅಂತೂ ನನಗಿಲ್ಲ. ಒಂದೊಳ್ಳೆ ಪ್ರಾಜೆಕ್ಟ್ ಬಂತು ಆ್ಯಂಡ್ I'm doing it.
ಅದಕ್ಕೆ ನಿಮ್ಮನ್ನ ಮಾಸ್ಟರ್ ಮೈಂಡ್ ಅಂತ ಕರೆಯೋದೆಲ್ಲರೂ. ಇದಂತೂ ಹೌದು, ಇಷ್ಟೆಲ್ಲಾ ಕ್ಯಾಲ್ಕುಲೇಷನ್ ಮಾಡೋದಕ್ಕೇನೆ.
ಸಿ ಕ್ಯಾಲ್ಕುಲೇಷನ್ ಮಾಡೋದಕ್ಕೆ ಅಲ್ವಾ ಮೇಡಮ್, ಕೆಂಪಸ್ಸು ಏನೋ ಏನೋ B M T C K S R T C difference ಗೊತ್ತಿಲ್ದವನು ಬಂದು ಇವತ್ತು ಇಲ್ಲಿ ಕೂತಿರೋದು. See calculation as in like ನಾನು ಯಾರ ಮೇಲೂ ಕ್ಯಾಲ್ಕುಲೇಟ್ ಮಾಡ್ತಿಲ್ಲ, ನನ್ನ ನನ್ನ ಹೆಜ್ಜೆ ಮೇಲೆ ನನ್ನ ಹೆಜ್ಜೆ ಮೇಲೆ ನಾನು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ಹೌದು, ನಿಮ್ಮ ಲೈಫ್.
ಸಾಕು, ನಿಲ್ಲೋಣ ಒಂದು ಸ್ವಲ್ಪ ದಿನ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.